ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ Karnataka ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ತಾಲೂಕು ಸಮಿತಿಯಿಂದ ಗ್ರಾಮ ಪಂಚಾಯಿತಿ ಸ್ವಚ್ಛ ವಾಹಿನಿ ಚಾಲಕರು ಹಾಗೂ ಕಾರ್ಮಿಕರಿಗೆ ಸರ್ಕಾರದ ಆದೇಶ ಮತ್ತು ನಿಯಮದ ಅನ್ವಯ ವೇತನವನ್ನ ಕೊಡುವಂತೆ ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಪವನ್ ಕುಮಾರ್ ಎಸ್ ದಂಡಪ್ಪನವರಿಗೆ ಮನವಿ ಸಲ್ಲಿಸಲಾಗಿದೆ. ಸ್ವಚ್ಛ ವಾಹಿನಿ ನೌಕರರ ಮುಖಂಡರು ಆದ ತಾಯಮ್ಮ ಮಾತನಾಡಿ, ಸರ್ಕಾರದ ಆದೇಶ ಹಾಗೂ ನಿಯಮದಂತೆ ಸ್ವಚ್ಛ ವಾಹಿನಿ ಚಾಲಕರಿಗೆ ಮಾಸಿಕ ವೇತನ ಏಳು ಸಾವಿರದ ಐನೂರು, ಸ್ವಚ್ಛತೆ ಕಸ ವಿಂಗಡಣೆ ಮಾಡುವ ಸಿಬ್ಬಂದಿಗಳಿಗೆ ಮಾಸಿಕ ಆರು ಸಾವಿರದ ಕೊಡುವಂತೆ ಆದೇಶವಿದೆ. ಆದರೆ ಕೆಲವು ಗ್ರಾಮ ಪಂಚಾಯಿತಿಗಳು ಈ ವೇತನ ಕೊಡದೆ ತಾರತಮ್ಯ ಅನುಸರಿಸ್ತಾ ಇದೆ. ಇನ್ನು ಕೆಲವು ಗ್ರಾಮ ಪಂಚಾಯಿತಿಯಲ್ಲಿ ಆರರಿಂದ ಏಳು ತಿಂಗಳು ತನಕ ವೇತನ ಬಾಕಿ ಇರುತ್ತೆ. ಇದರಿಂದ ದಿನನಿತ್ಯದ ಜೀವನ ನಿರ್ವಹಣೆಗೆ ಬಹಳ ತೊಂದರೆಯಾಗ್ತಾ ಇದೆ. ವೇತನವೇ ನಮ್ಮ ಕುಟುಂಬದ ಏಕೈಕ ಆದಾಯ ಮೂಲವಾಗಿದ್ದರಿಂದ ವೇತನವು ವಿಳಂಬವು ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗಿರುತ್ತೆ. ಆದ್ದರಿಂದ ಮಾನವೀಯ ದೃಷ್ಟಿಯಿಂದಾಗಿ ಸ್ವಚ್ಛ ವಾಹಿನಿ ಚಾಲಕರಿಗೆ ಹಾಗೂ ಸ್ವಚ್ಛತೆ ಕಸ ನಿರ್ವಹಣೆ ಮಾಡುವ ಸಿಬ್ಬಂದಿಗಳ ಬಾಕಿ ವೇತನವನ್ನ ಹದಿನೈದನೇ ಹಣಕಾಸು ಅಥವಾ ಇತರೆ ಯಾವುದೇ ಯೋಜನೆಯಿಂದ ಬಾಕಿ ಇರುವ ವೇತನ ಪಾವತಿ ಮಾಡಬೇಕು. ಅಲ್ಲದೆ ಸಿಬ್ಬಂದಿಗಳಿಗೆ ಸುರಕ್ಷಿತ ಉಪಕರಣಗಳು ಆದ gloves, mask, goggles, shield, rubber shoes, sanitiser, ಸಾಬೂನು ಇನ್ನಿತರ ಸ್ವಚ್ಛತಾ ಪರಿಕರಗಳನ್ನು ನೀಡಬೇಕು ಅಂತ ಮನವಿ ಮಾಡಿದ್ರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಪವನ್ ಕುಮಾರ್ ಎಸ್ ದಂಡಪ್ಪನವರು ಮಾತನಾಡಿ, ಎಲ್ಲ ಸ್ವಚ್ಛತಾ ನೌಕರರಿಗೆ ವೇತನವನ್ನು ನೀಡಲಾಗ್ತಾ ಇದೆ. ಬಾಕಿ ಇರುವ ಪಂಚಾಯಿತಿಗಳಲ್ಲಿನ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ವೇತನವನ್ನ ನೀಡಲು ಸೂಚಿಸಲಾಗುತ್ತೆ. ವೇತನ ತಾರತಮ್ಯದ ಬಗ್ಗೆ ಮಾಹಿತಿ ಕೊಡುವಂತೆ ತಿಳಿಸಿದರು.
ನಾವು ಅವ್ರಿಗೆ ದೊಡ್ಡ ಫೀಸ್ ಏನು ಹಾಕಿಲ್ಲ, ದಿವಸಕ್ಕೆ ಒಂದೇ ರೂಪಾಯಿ ಕೇಳ್ತಾ ಇದ್ವಿ.
ಅದನ್ನೇ ಆದ್ರೂ ಹೇಳಿದ್ರು.
ನಾವು ಭಾಳ ಕೇಳ್ತೇವೆ, ದಿನಕ್ಕೆ ಒಂದೇ ರೂಪಾಯಿ ಕೇಳ್ತಾ ಇದ್ವಿ ನಾವು. ದಿನಕ್ಕೆ ಒಂದೇ ರೂಪಾಯಿ ಅಂದ್ರೆ ಮೂವತ್ತು ರೂಪಾಯಿ ಆಗುತ್ತೆ ತಿಂಗಳ. ಆ ಮೂವತ್ತು ರೂಪಾಯಿ ಮಾತ್ರ ಕೇಳ್ತಾ ಇದ್ದೀವಿ. ಜನರಿಗೆ ಎಲ್ಲರಿಗೂ ಅವೇರ್ನೆಸ್ ಬಂದಿದೆ. ನಾವು ಕೂಡ ಗ್ರಾಮ ಪಂಚಾಯತ್ ಮೀಟಿಂಗ್ಸ್, ಗ್ರಾಮ ಸಭೆಯಲ್ಲಿ ಕೂಡ ಹೇಳ್ತಾ ಇದ್ದೀವಿ. ಬರ್ತಾ ಬರ್ತಾ ಈಗ ಸಡನ್ ಆಗಿ ಚೇಂಜಸ್ ಎಲ್ಲದೂ ಒಮ್ಮೆಲೆ ಬರಲ್ಲ. ಸ್ವಲ್ಪ ಇನಿಷಿಯಲಿ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇರ್ತದೆ ಜನರದ್ದು, ಆಮೇಲೆ ಕೊಡ್ತಾರೆ. ಏನ್ ಸಮಸ್ಯೆ ಇದೆ ನಾ ಇವತ್ತು ಸಾಯಂಕಾಲ ವಿ ಸಿ ಮಾಡ್ತೀನಿ. ಖಂಡಿತ ಈ ಒಂದು ಏನ್ ಸಮಸ್ಯೆ ಇದೆ ನಿಮ್ಮನ್ನ ಇದರಲ್ಲಿ ನಾ ಇದು ಮಾಡ್ತೀನಿ. Thank you. ಇದರಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರೋದಂಗೆ ಈ ನೀವೆಲ್ಲ ಒಂದು ಪ್ರಮುಖವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಕಾರ್ಯದಲ್ಲಿ ನೀವು ಪ್ರಮುಖವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಮ್ಮ ಸ್ವಚ್ಛ ಗಾಡಿಗಳು ಹೇಳಿದವಲ್ಲ, ಚಾಲಕ ಇರ್ಬೋದು, ಸಿಬ್ಬಂದಿ ಇರ್ಬೋದು, ಈ ಇಲ್ಲಿವರೆಗೂ ನಾನು ಅಬ್ಸರ್ವ್ ಮಾಡಿದಂಗೆ ನಿಯತ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲಿ ಯಾವುದೇ ಗ್ರಾಮ ಪಂಚಾಯತಿಯಿಂದ ಒಂದು ಎರಡು ಮೂರು ಕಡೆ ವೆಹಿಕಲ್ ಸಮಸ್ಯೆ ಇದ್ದಾರೆ, ಅದನ್ನ ಕೂಡ ಈಗ ಈಗ ಎಲ್ಲ ಇಪ್ಪತ್ತೇಳು ಗ್ರಾಮ ಪಂಚಾಯತಿಯಲ್ಲಿ ಕಸದ ಗಾಡಿಗಳು ನಡೀತಾ ಇದ್ದಾವೆ. ತಮಗೆ ಗೊತ್ತಿರಲಿ, ನಾವು ಸಿಬ್ಬಂದಿ ಸಂಬಂಧಪಟ್ಟಂಗೆ ಎಕ್ಸ್ಟ್ರಾ ವಿಷಯ ಇದನ್ನು ತಗೊಂತ ಇದೀವಿ. ಯಾವುದೇ ಸಿಬ್ಬಂದಿ ಸ್ಯಾಲ್ರಿ ಸಂಬಂಧಪಟ್ಟಂಗೆ ಯಾವುದೇ ಕೆಲಸ ಮಾಡಿಲ್ಲ. ವೀಕ್ಲಿ ಮೀಟಿಂಗ್ ಮಾಡ್ತಾ ಇದೀವಿ. ನಿಮ್ಗೆ ಅಬ್ಸರ್ವ್ ಮಾಡಿರ್ಬೇಕು, ಮೊದಲಷ್ಟು ಪೆಂಡಿಂಗ್ಸ್ ಇಲ್ಲ. ಈಗ ಆಲ್ಮೋಸ್ಟ್ ಎಲ್ಲರೂ ಭಾಳಷ್ಟು ಕ್ಲಿಯರ್ ಆಗಿದೆ ಪೇಮೆಂಟ್ಸ್. ಒಂದೊಂದ್ ಕಡೆ ಸಿಬ್ಬಂದಿ ಸರಿಯಾಗಿ ಬರದೇ ಇರೋದು ಮತ್ತು ಗ್ರಾಮ ಪಂಚಾಯತಿ ಏನು ಸ್ವಲ್ಪ ಆಮೇಲೆ ನಿಮ್ದು ಯಾವುದು ಇದ್ರ ಜೊತೆ ಸ್ವಲ್ಪ ಏನೋ ಇಶ್ಯೂಸ್ ಇದಾವಲ್ಲ, ಒಕ್ಕೂಟದ ಜೊತೆ ಅಲ್ಲಿ ಇದ್ದಾಗ ಮಾತ್ರ ಪೆಂಡಿಂಗ್ಸ್ ಇದಾವೆ. ಆಲ್ಮೋಸ್ಟ್ ಎಲ್ಲ ಇವನ್ನೆಲ್ಲ ಎಲ್ಲ ಕ್ಲಿಯರ್ ಮಾಡಿದೀವಿ. ಆಮೇಲೆ ಇನ್ನೊಂದು
ಮೂರು ಸಾವಿರ, ಇನ್ನೊಂದು ಪಂಚಾಯತ್ಯಾಗ ಐದು ಸಾವಿರ ಹಂಗೈತೆ ಸರ್. ಲೆವೆಲ್ ಇಲ್ಲ, ತಾರತಮ್ಯ ಐತೆ ಸರ್. ಒಂದು ಪಂಚಾಯತಿ ನಾಲ್ಕು ಸಾವಿರ, ಮೂರು ಸಾವಿರ ಐತೆ ಸರ್.
ಆಮೇಲೆ ಇನ್ನೊಂದು ಗೊತ್ತಿರಲಿ ನಿಮಗೆ, ನೋಡೋಣ ಅದನ್ನ ಎಲ್ಲೆಲ್ಲಿ ಕಡಿಮೆ ಸ್ವಲ್ಪ ಲಿಸ್ಟ್ ಮಾಡಿಕೊಡ್ರಿ. ಅದನ್ನ ನಾನು ಒಂದು ವಿ ಸಿ ಮಾಡ್ತೀನಿ ಸಾಯಂಕಾಲ. ಈ ಸಿಬ್ಬಂದಿ ಸ್ಯಾಲ್ರಿ ವಿಷಯಕ್ಕೆ ಬೇಕಾದ್ರೆ ನಾವು ಫಸ್ಟ್ ಆಪರೇಷನ್ ಕೊಡ್ತೀವಿ ಒಂದು. ಆಮೇಲೆ ನಿಮಗೆಲ್ಲ ಗೊತ್ತಿರಲಿ ಇನ್ನೊಂದು, ಆಲ್ರೆಡಿ ಕೆಲವೊಂದು ಪಂಚಾಯತಿಯಲ್ಲಿ ನೀವು ಟ್ಯಾಕ್ಸ್ ಕಲೆಕ್ಷನ್ಗೆ ಹೋಗ್ತಾ ಇದ್ದೀರಿ. ಆ್ಯಕ್ಚುಲಿ ಗ್ರಾಮ ಪಂಚಾಯತಿಯವರು ಫಸ್ಟ್ ಸ್ಟ್ರೆಂಥನ್ ಮಾಡೋರಿಗೆ ಅವ್ರ ಕೆಲಸ ಇರ್ತದೆ, ಆಮೇಲೆ ನಮ್ಮ ಕೆಲಸನೇ ಅದು.
ಬೈತಾರೆ
ಅಂದ್ರೆ ನಾವು ಸ್ವಚ್ಛತೆ ಏನು ಕೆಲಸ ಮಾಡ್ತೀವಲ್ಲ, ನಾವು ಅಲ್ಲೇನು ಮಾಡ್ಕೋಬೇಕಾದ್ರೆ ಮನೆ ಮ್ಯಾಗೆಲ್ಲ ಹೋಗಿ ಫೀಸ್ ಕಲೆಕ್ಟ್ ಮಾಡ್ಕೊಂಡು ಆ ಬಂದಂಥ ಫೀಸಲ್ಲಿ ಕಲೆಕ್ಟ್ ಮಾಡ್ಕೊಂಡು ಪೇಮೆಂಟ್ ಮಾಡ್ಕೋಬೇಕು. ಕೆಲವು ಪಂಚಾಯತಿಯಲ್ಲಿ ಆಲ್ರೆಡಿ ನಾಲ್ಕೈದು ಪಂಚಾಯತಿಯಲ್ಲಿ ಸ್ಟಾರ್ಟ್ ಆಗಿದೆ, ಎಲ್ಲ ಪಂಚಾಯತಿಯಲ್ಲಿ ಕೂಡ ಸ್ಟಾರ್ಟ್ ಆಗಬೇಕು. ಸ್ಯಾಲ್ರಿ ನಿಮ್ಗೆ ಸ್ಟ್ರೆಂಥನ್ ಆಗೋರಿಗೆ ನಾವೇನು ಸ್ಯಾಲ್ರಿ ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತೀವಿ ಗ್ರಾಮ ಪಂಚಾಯತಿಯಿಂದ.
ಕೇಳಕ್ ಹೋಗಿದ್ವಿ, ಅಲ್ಲಿ ಏನಂತಾರೆ
ಮೀನ್ವೇಲ್ ಅದನ್ನು ಕೂಡ ನೀವು ಅದನ್ನ ಟ್ರೈ ಮಾಡಬೇಕು. ಯಾಕಂದ್ರೆ ಜನರಿಗೆ ನೀವು ಯಾವಾಗ ಯೂಸರ್ ಫೀಸ್ ಕಲೆಕ್ಟ್ ಮಾಡಿದ್ರು ಅವಾಗ ಜವಾಬ್ದಾರಿ ಬರ್ತದೆ. ಜವಾಬ್ದಾರಿ ಬರ್ತದೆ, ನಿಮ್ದು ಸಮಸ್ಯೆಗಳು ಕಡಿಮೆ ಆಗ್ತವೆ.
ಬೈತಾ ಇದಾರೆ ಸರ್. ಮನೆ ಮೂವತ್ತು ರೂಪಾಯಿ ಎತ್ತಕ್ ಹೋದ್ರೆ ಏನಾದ್ರು
ಇರ್ಲಮ್ಮ, ಇರ್ಲಿ, ಬೈತಾ ಇದಾರೆ ಅಂದ ತಕ್ಷಣ ನಾವು ಅದನ್ನ ಬಿಡಕ್ಕಾಗೋದಿಲ್ಲ. ನಮ್ಮ ಕೆಲಸ ನಾವು ಮಾಡ್ಬೇಕು, ಗ್ರಾಮ ಪಂಚಾಯತಿ ಕೆಲಸ ನಾವೇನು ಮಾಡ್ಬೇಕು. ಇಲ್ಲ.
ಇದೇ ವೇಳೆ Karnataka ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ತಾಲೂಕು ಸಮಿತಿ ಅಧ್ಯಕ್ಷ ವೆಂಕಟಸುಬ್ಬರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಜಿಲಾನ್ ಭಾಷಾ, ಖಜಾಂಚಿ ಟಿ ಮಹಾಭಾಷಾ, ಸ್ವಚ್ಛ ವಾಹಿನಿ ನೌಕರರ ಸಂಘದ ಪದಾಧಿಕಾರಿ ಕರಿಯಪ್ಪ ಮತ್ತಿತರರು ನೌಕರರು ಉಪಸ್ಥಿತರಿದ್ದರು. Honnarappa Siruguppa, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.